ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ಖಂಡಿಸಿ ಕನ್ನಡ ಹೋರಾಟಗಾರ ವಾಟಾಳ್ ನಾಗರಾಜ್ ಮತ್ತು ಮಂಜುನಾಥ್ ದೇವರವರ ನೇತೃತ್ವದಲ್ಲಿ ಪ್ರತಿಭಟನೆ. ಮಹಿಳೆಯರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ಖಂಡಿಸಿ ಅಂತಾರಾಜ್ಯ ಮೆಟ್ರೋ ಸಂಪರ್ಕ ಬೇಡವೆಂದು ಖಂಡಿಸಿ ಅತ್ತಿಬೆಲೆ ಮತ್ತು ತಮಿಳುನಾಡು ಗಡಿ ಪ್ರದೇಶದಲ್ಲಿ ಕನ್ನಡ ಜಾಗೃತಿ ವೇದಿಕೆ ಹಾಗೂ ಕನ್ನಡ ಚಳುವಳಿ ವಾಟಾಳ್ ಪಕ್ಷದ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ. ಇನ್ನು ಪ್ರತಿಭಟನೆ ನೇತೃತ್ವವನ್ನು ಹೋರಾಟಗಾರರಾದ ವಾಟಾಳ್ ನಾಗರಾಜ್ ಮತ್ತು ಕನ್ನಡ ಜಾಗೃತಿ ವೇದಿಕೆ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವರವರು ವಹಿಸಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ನೂರಾರು ಕಾರ್ಯಕರ್ತರು ಭಾಗವಹಿಸಿ ಯಶಸ್ವಿಯನ್ನ ಗೊಳಿಸಿದ್ದಾರೆ.
ಇದು ಅತ್ತಿಬೆಲೆ, ಇದು ಗಡಿ ಭಾಗದಿಂದ ಇವತ್ತು ಬಹಳ ಗಂಭೀರವಾದಂಥ ಚಳುವಳಿಯನ್ನು ಆರಂಭ ಮಾಡ್ತಾ ಇದ್ದೀವಿ. ಈ ಚಳುವಳಿ ಇಡೀ ರಾಜ್ಯಾದ್ಯಂತ ಮಹಿಳೆಯರ ಕಲ್ಯಾಣಕ್ಕಾಗಿ, ಮಹಿಳೆಯರ ಏಳಿಗೆಗಾಗಿ, ಮಹಿಳೆಯರ ಅಭ್ಯುದಯಕ್ಕಾಗಿ, ಮಹಿಳೆಯರ ರಕ್ಷಣೆಗಾಗಿ ನಾವು ಕನ್ನಡ ಚಳವಳಿ ವಾಟಾಳ್ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟ. ದೇಶದಲ್ಲಿ ನಡೆದಿರುವ ಮಹಿಳೆಯರ ಮೇಲೆ ಅತ್ಯಾಚಾರ, ಒಂದು ಬಹಳ ಹಿಂದೆ ದೆಹಲಿಯಲ್ಲಿ ನಡೆದಂಥ ಅತ್ಯಾಚಾರ, ಬಂಗಾಳದಲ್ಲಿ ವೈದ್ಯರ ಮೇಲೆ ನಡೆದಂಥ ಅತ್ಯಾಚಾರ, ಕರ್ನಾಟಕದಲ್ಲಿ ಸುಮಾರು ಇನ್ನೂರಕ್ಕೂ ಮೇಲೂ ಅತ್ಯಾಚಾರಗಳು ನಡೆದಿದೆ. ಇಡೀ ದೇಶದಲ್ಲಿ ಸಾವಿರಾರು ಅತ್ಯಾಚಾರ ನಡೀತಾ ಇದೆ. ಈ ಅತ್ಯಾಚಾರವನ್ನು ನಿಲ್ಲಿಸೋದಕ್ಕೆ ಸಂಪೂರ್ಣ ಕೇಂದ್ರ ಸರ್ಕಾರ ವಿಫಲ ಆಗಿವೆ. ಇದು ಜನ ಬೀದಿಗೆ ಬರಬೇಕಾಗಿದೆ, ಮಹಿಳೆಯರ ಪರವಾಗಿ, ಮಹಿಳೆಯರಿಗಾಗಿ ಬೀದಿಗೆ ಬರಬೇಕಾಗಿದೆ. ಮಹಿಳೆಯರಿಗೆ ರಕ್ಷಣೆ ಸಿಕ್ಕಬೇಕು, ಓಡಾಡೋ ರೀತಿ ಆಗಬೇಕು. ಮಹಿಳೆಯರ ಮೇಲೆ ಇತ್ತೀಚೆಗೆ ಅಂತಲಲ್ಲ, ಆಸಿಡ್ ಎರಚತಕ್ಕಂಥ ಬಹಳ ಭಯಾನಕವಾದಂಥ ಕೆಟ್ಟ ಪರಿಣಾಮಗಳು ನಡೆದಿದೆ. ಆಸಿಡ್ನಲ್ಲಿ ತಮ್ಮ ಮುಖವನ್ನು ಹಾಳು ಮಾಡಿಕೊಂಡು ನೋವನ್ನು ಅನುಭವಿಸ್ತಿರ್ತಕ್ಕಂಥ ನೂರಾರು ಜನ ಇದ್ದಾರೆ. ಅವರ ಬಗ್ಗೆ ನಾವೇನೂ ಮಾಡೋಕ್ಕಾಗಿಲ್ಲ, ಸರ್ಕಾರನೂ ಏನೂ ಮಾಡೋಕ್ಕಾಗಿಲ್ಲ. ಏನು ಒಂದೊಂದು ಸರ್ಕಾರದಲ್ಲಿ ನೇಮಕ ಒಬ್ಬೊಬ್ಬರಿಗಾಗಿ ಒಂದೊಂದು ಮಂತ್ರಿ ಇಟ್ಕೊಂಡಿರ್ತಾರೆ. ಆ ಮಂತ್ರಿಯವರಿಗೆ ಎಲ್ಲ ನೀವು ನೋಡ್ಕೊಳ್ಳಿ ಅಂತೇಳಿ ಸಾಧ್ಯ ಇಲ್ಲ. ಇವತ್ತು ಮಹಿಳೆಯರಿಗೆ ನಾವು ರಕ್ಷಣೆಯನ್ನು ಕೊಡಕ್ಕಾಗಲಿಲ್ಲ ಅಂದರೆ ಪಾರ್ಲಿಮೆಂಟೂ ಬೇಕಾಗಿಲ್ಲ, ಕೇಂದ್ರ ಸರ್ಕಾರನೂ ಬೇಕಾಗಿಲ್ಲ, ರಾಜ್ಯ ಸರ್ಕಾರಗಳೂ ಬೇಕಾಗಿಲ್ಲ. ಮಹಿಳೆಯರಿಗೆ ರಕ್ಷಣೆ ವಿಶೇಷವಾದಂಥ ಕಾನೂನು ಬರಲೇಬೇಕು. ವಿಶೇಷವಾದಂಥ ಕಾನೂನು. ಅತ್ಯಾಚಾರಿಗಳಿಗೆ ಜೀವನ್ ಪರ್ಯಂತ ಇಡೀ ದೇಶ ಭಯ ಬೀಳುವಂತ ಕಾನೂನು ತರಲೇಬೇಕು. ಇದಕ್ಕಾಗಿ ಎಲ್ಲ ಮಹಿಳಾ ಸಂಘಟನೆಗಳು, ಇಡೀ ದೇಶದ ಮಹಿಳಾ ಸಂಸ್ಥೆಗಳು ಈ ಬಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾಗಿದೆ. ನಿಮಗೆ ಹೇಳ್ತೀನಿ, ಇತ್ತೀಚೆಗೆ ಭಾರಿ ದೊಡ್ಡ ಘೋರ ಕೇರಳದಲ್ಲಿ ಚಲನಚಿತ್ರ ಚಲನಚಿತ್ರ ಮಂಡಳಿಯ ಮೇಲೆ ನಡೆದಿರ್ತಕ್ಕಂಥ ನ್ಯಾಯಮೂರ್ತಿ ಹೇಮಾ ಅನ್ನುವರು ಕೊಟ್ಟಿರುವ ವರದಿಯನ್ನು ನೋಡಿದ್ರೆ ಚಿತ್ರರಂಗದಲ್ಲಿ ನಡೀತಿರುವ ಲೈಂಗಿಕ ಕಿರುಕುಳ ಇದು ಕೇರಳದಲ್ಲಿ ಬಹಿರಂಗ ಆಗಿದೆ. ಕರ್ನಾಟಕದಲ್ಲೂ ತನಿಖೆ ಆಗಬೇಕು, ಆಂಧ್ರದಲ್ಲೂ ತನಿಖೆ ಆಗಬೇಕು, ತಮಿಳುನಾಡಿನಲ್ಲೂ ತನಿಖೆ ಆಗಬೇಕು. ಇಡೀ ದೇಶದ ಚಿತ್ರರಂಗ ಎಲ್ಲ ನಾನು ಹೋರಾಟ ಮಾಡೋದಕ್ಕೆ ಹೇಳೋದು. ನನ್ನ ಹೋರಾಟವನ್ನು ಯಾರೂ ನಿಲ್ಸೋಕ್ಕಾಗೋದಿಲ್ಲ. ಅನ್ಯಾಯವಾದಾಗ ಹೋರಾಟ ಮಾಡಲೇಬೇಕು. ಇವರು ಕಾಂಗ್ರೆಸ್ನವರು ಬರೋಕ್ಕೂ ಮುಂಚೆ ತಮಗೆ ಗೊತ್ತಿದೆ, ಅಪರೂಪಕ್ಕೆ ಅವರು ಒಂದು ಹೈಟೆಕ್ ಪಾದಯಾತ್ರೆ ಮಾಡಿದ್ರು. ಫೈವ್ ಸ್ಟಾರ್ ಹೋಟ್ಲು ಪಾದಯಾತ್ರೆ ಥರ ಹತ್ತತ್ತು ಕಿಲೋಮೀಟ್ರಿಗೂ ಅವರು ತಿಂಡಿ, ಊಟ ವ್ಯವಸ್ಥೆ, ಜ್ಯೂಸ್ಗಳು ಎಲ್ಲ ಕೊಟ್ಟು ಅಲ್ಲಿ ಮಲಗೋದು, ಏಳೋದು, ಪಾದಯಾತ್ರೆ ಹೋಗಿ ಅದೇನೇನೋ ಯಾತ್ರೆ ಆಯಿತು, ಆಗಲಿ. ಅದಾದಮೇಲೆ ಬಂದ ಮೇಲೆ ಏನು ಅವರು ಇದ್ರ ಬಗ್ಗೆ ಬರೀ ಮಾತನಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಪ್ರಾಮಾಣಿಕವಾದಂಥ ಚಿಂತನೆಯನ್ನು ಮಾಡಲಿಲ್ಲ. ನಾವು ಈ ಬಗ್ಗೆ ಬಹಳ ಗಂಭೀರವಾಗಿ ಚಿಂತನೆಯನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಭಾರಿ ಹೋರಾಟಗಳನ್ನು ಮಾಡ್ತೀವಿ ನಾವು.
ಇವತ್ತು ವಾಟಾಳ್ ನಾಗರಾಜ್ ಸಾಹೇಬ್ರ ನೇತೃತ್ವದಲ್ಲಿ ಏನು ಇಡೀ ರಾಜ್ಯದಲ್ಲಿ ಡ್ರಗ್ಸ್ ಮಾಫಿಯಾ ಮತ್ತು ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರಗಳು, ಲೈಂಗಿಕ ದೌರ್ಜನ್ಯ, ಲೈಂಗಿಕ ಕಿರುಕುಳಗಳು ಇದು ಯಥೇಚ್ಛವಾಗಿ ನಡೀತಾ ಇದೆ. ಇದನ್ನು ನಿಯಂತ್ರಣ ಮಾಡೋದರಲ್ಲಿ ಸರ್ಕಾರ ಮತ್ತು ಪೊಲೀಸು ಎಲ್ಲೋ ಎಡವಿದೆ ಅನ್ನೋ ಒಂದು ಕಾರಣಕ್ಕಾಗಿ ಇವತ್ತೊಂದು ಹೋರಾಟವನ್ನು ನಾವು ಗಡಿ ಭಾಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಭಾಳ ಮುಖ್ಯವಾಗಿ ಈ ಒಂದು ಹೋರಾಟದಲ್ಲಿ ನೂರಾರು ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಭಾಗವಹಿಸಬೇಕಾಗಿತ್ತು. ಯಾಕೆಂದರೆ ಅವರ ರಕ್ಷಣೆಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಒಂದು ಹೋರಾಟ ಇದು. ಸೊ ಹಾಗಾಗಿ ಈ ಒಂದು ಹೋರಾಟವನ್ನು ತಾತ್ವಿಕ ಅಂತ್ಯ ಕಾಣಿಸೋದಕ್ಕೋಸ್ಕರ ನಿರಂತರವಾದಂಥ ಚಳುವಳಿ ಆಗಲೇಬೇಕಾಗಿದೆ. ಅದನ್ನು ಮಾಡೇ ಮಾಡ್ತೀವಿ. ಈಗಾಗಲೇ ವಾಟಾಳ್ ಸಾಹೇಬರು ಈ ವಿಚಾರವಾಗಿ ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನೊಂದು, ನಮ್ಮ ಆನೇಕಲ್ ತಾಲೂಕಲ್ಲಿ ಕೂಡ ಇದು ಅಂತಾರಾಜ್ಯ ಗಡಿಭಾಗ ಆಗಿರೋದ್ರಿಂದ, ಎರಡೂ ರಾಜ್ಯಗಳ ಗಡಿಭಾಗ ಆಗಿರೋದ್ರಿಂದ ಇಲ್ಲಿ ಡ್ರಗ್ಸ್ ಮಾಫಿಯಾ ಅತಿ ಹೆಚ್ಚು ನಡೀತಾ ಇದೆ. ಇವತ್ತು ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಗಾಂಜಾ ಸರಬರಾಜು ಪ್ರಕರಣಗಳು ಮತ್ತು ಗಾಂಜಾ ಸೇವನೆ ಪ್ರಕರಣಗಳು ಅತಿ ಹೆಚ್ಚು ನಡೀತಾ ಇದ್ದಾವೆ. ಇದನ್ನು ನಿಯಂತ್ರಣ ಮಾಡಬೇಕು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಅಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಅದೇ ರೀತಿಯಾಗಿ ಇವತ್ತೇನು ನಿನ್ನೆ ಕನ್ನಡಪ್ರಭ ಪತ್ರಿಕೆಯಲ್ಲಿ ಓದಿದಂಥ ವಿಚಾರ, ಹೊಸೂರಿಗೆ ಮೆಟ್ರೋ ರೈಲನ್ನು ಕಳಿಸ್ತೀವಿ ಅಂತೇಳಿ ಸರ್ಕಾರ ಏನು ಒಂದು ನಿರ್ಧಾರ ತೆಗೆದುಕೊಂಡಿದೆ, ಅದನ್ನು ಕೂಡಲೇ ಕೈ ಬಿಡಬೇಕು ಅಂತೇಳಿ ನಾವು ಒಂದು ಒತ್ತಾಯವನ್ನು ಮಾಡ್ತಿದ್ದೀವಿ ಸರ್ಕಾರಕ್ಕೆ. ಈಗಾಗಲೇ ಈ ಹಿಂದೆನೂ ಕೂಡ ಕಳೆದ ಎಂಟು ತಿಂಗಳ ಹಿಂದೆನೂ ಕೂಡ ಮೆಟ್ರೋ ಟ್ರೈನು ಹೊಸೂರಿಗೆ ಕಳಿಸಬಾರ್ದು ಅಂತೇಳಿ ಒಂದು ಹೋರಾಟವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಈಗಾಗಲೇ ನೀವು ಮೆಟ್ರೋ ಈಗಾಗಲೇ ನಮಗೆ ಹನ್ನೊಂದು ಕಿಲೋಮೀಟ್ರು ಫ್ಲೇವರ್ ಬಂದಿದೆ. ಮತ್ತು ಹೊಸೂರವರೆಗೂ ನೀವು ಮೆಟ್ರೋ ಟ್ರೈನನ್ನು ಬಿಟ್ಟುಬಿಟ್ರೆ ನಮಗೆ ಅತ್ತಿಬೆಲೆ ಇರ್ಬೋದು, ಚಂದಾಪುರ ಇರ್ಬೋದು, ಎಲ್ಲ ವ್ಯಾಪಾರ ವಹಿವಾಟುಗಳು ಸಂಪೂರ್ಣವಾಗಿ ಕುಸಿದೋಗ್ಬಿಡ್ತದೆ. ಇದು ಯಾರೂ ಕೂಡ ಅದ್ರ ಬಗ್ಗೆ ಯಾರೂ ಕೂಡ ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಇಲ್ಲಿರ್ತಕ್ಕಂಥ ಕೈಗಾರಿಕಾ ಪ್ರದೇಶಗಳಲ್ಲಿ ನಮ್ಮ ಕನ್ನಡಿಗರಿಗೆ ಉದ್ಯೋಗದ ಸಮಸ್ಯೆ ಕಾಡ್ತ ಕಾಡ್ತದೆ ಖಂಡಿತವಾಗಲು. ಹಾಗಾಗಿ ಮೆಟ್ರೋ ಟ್ರೈನನ್ನು ಸರ್ಕಾರ, ಈಗ ಮೆಟ್ರೋ ಇಲಾಖೆ ಏನಿದೆ, ಮೆಟ್ರೋ ಆಯುಕ್ತರು ಏನಿದ್ದಾರೆ, ಇದನ್ನು ಕೂಡಲೇ ನಿಲ್ಲಿಸಬೇಕು ಅಂತೇಳಿ ಕನ್ನಡ ಜಾಗೃತಿ ವೇದಿಕೆ ಮತ್ತು ವಾಟಾಳ್ ಪಕ್ಷ ಒತ್ತಾಯ ಮಾಡುತ್ತೆ.